ನಮಸ್ಕಾರ ವೀಕ್ಷಕರೇ. ಸದ್ಯ ರಾಜ್ಯಾದ್ಯಂತ ಮನೆಗಳ ಮುಂದೆ ಈ ರೀತಿಯಾದಂತಹ ಒಂದು ಸ್ಟಿಕ್ಕರ್ ರಾರಾಜಿಸ್ತಾ ಇದೆ. ಹಲವರಿಗೆ ಈ ಸ್ಟಿಕ್ಕರ್ ಯಾಕೆ ಅಂಟಿಸಿ ಹೋಗಿದ್ದಾರೆ ಅನ್ನೋದೇ ಗೊತ್ತಿಲ್ಲ. ಇನ್ನು ಕೆಲವರಿಗೆ ಸ್ಟಿಕ್ಕರ್ ಹೇಗೆ ಬಂತು ಅನ್ನೋದು ಕೂಡ ಪ್ರಶ್ನೆಯಾಗಿದೆ. ಇದ್ದಕ್ಕಿದ್ದ ಹಾಗೆ ಹೇಗೆ ಬಂತು ಅಂತ ಅಚ್ಚರಿಗೊಂಡಿದ್ದಾರೆ. ಈ ಸ್ಟಿಕ್ಕರ್ ತೆಗೆಯಬೇಡಿ ಅಂತಲೂ ವಾರ್ನಿಂಗ್ ಸಹ ಹಾಕಿದ್ದಾರೆ. ಇನ್ನು ಸ್ಟಿಕ್ಕರ್ ಅಂಟಿಸಲು ಬಂದಂತಹ ಎಸ್ಕಾಂ ಅಧಿಕಾರಿಗಳಿಗೆ ತರಾಟೆಗೆ ತೆಗೆದುಕೊಂಡಂತಹ ಘಟನೆಗಳು ಸಹ ಬೆಳಕಿಗೆ ಬಂದಿದೆ. ಹಾಗಾದ್ರೆ ಏನಿದು ಸ್ಟಿಕ್ಕರ್? QR code ಹೊಂದಿರುವ ಈ ಸ್ಟಿಕ್ಕರ್ ಅನ್ನ ಯಾಕೆ ಅಂಟಿಸಲಾಗ್ತಾ ಇದೆ? ಮನೆ ಮನೆಗೂ ಸ್ಟಿಕ್ಕರ್ ಅಂಟಿಸಿ ಏನ್ ಮಾಡೋದಕ್ಕೆ ಹೊರಟಿದೆ ಸರ್ಕಾರ? ಏನಿದು ಸರ್ಕಾರ ಕೈಗೊಂಡಿರುವಂತಹ ಹೊಸ ಯೋಜನೆ ಅನ್ನೋದರ ಕಂಪ್ಲೀಟ್ ಡೀಟೇಲ್ ಅನ್ನ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುನ್ನ ವೀಕ್ಷಕರೇ, ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳಿಗಾಗಿ ತಪ್ಪದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡೋದಕ್ಕೆ ಮರಿಬೇಡಿ. ಹೌದು, ಈ ಒಂದು ಸಣ್ಣ ಸ್ಟಿಕ್ಕರ್ ಈಗ ರಾಜ್ಯಾದ್ಯಂತ ಸದ್ದು ಮಾಡ್ತಾ ಇದೆ. ಪ್ರತಿ ಮನೆ ಮನೆಗಳಲ್ಲೂ ಈ ಸ್ಟಿಕ್ಕರ್ ಅನ್ನ ಯಾಕೆ ಅಂಟಿಸಲಾಗ್ತಿದೆ ಅನ್ನೋದ್ರ ಬಗ್ಗೆ ಚರ್ಚಿಸಲಾಗ್ತಾ ಇದೆ. ಪ್ರತಿ ಮನೆಯ ಗೋಡೆಗಳ ಮೇಲೆ ಈ ರೀತಿಯಾದಂತಹ ಒಂದು ಸ್ಟಿಕ್ಕರ್ ರಾರಾಜಿಸ್ತಾ ಇದೆ. ಈ ಸ್ಟಿಕ್ಕರ್ ಅನ್ನ ಕಿತ್ತು ಹಾಕಬೇಡಿ ಅಂತಲೂ ವಾರ್ನಿಂಗ್ ಸಹ ಕೊಟ್ಟಿದ್ದಾರೆ. ಒಂದು ಹೆಲ್ಪ್ ಲೈನ್ ನಂಬರ್ನ ಜೊತೆಗೆ QR code ಸಹ ಮುದ್ರಿಸಲಾಗಿದೆ. UHID number, survey ID ಅಂತ ನಂಬರ್ಗಳನ್ನ ಮುದ್ರಿಸೋದಕ್ಕೆ ಜಾಗ ಬಿಡಲಾಗಿದೆ. ಇದೇ ಸ್ಟಿಕ್ಕರ್ ಈಗ ಚರ್ಚೆಗೆ ಗ್ರಾಸವಾಗಿದೆ. ವೀಕ್ಷಕರೇ, ಕರ್ನಾಟಕ ರಾಜ್ಯಾದ್ಯಂತ ಪ್ರತಿ ಮನೆಯ ಮುಂದೆ ಒಂದು ವಿಶೇಷ UHID sticker ಅಂಟಿಸುವ ಕಾರ್ಯಕ್ರಮವನ್ನ ಸರ್ಕಾರ ಪ್ರಾರಂಭಿಸಿದೆ. ರಾಜ್ಯದ ಹಿಂದುಳಿದ ವರ್ಗಗಳ ಆಯೋಗದ ಈ ಮಹತ್ವಾಕಾಂಕ್ಷೆಯ ಯೋಜನೆಯ ಉದ್ದೇಶ ಏನು ಅನ್ನೋದನ್ನ ನೀವು ತಿಳಿದುಕೊಳ್ಳಲೇಬೇಕು. ರಾಜ್ಯದ ಪ್ರತಿ ನಾಗರಿಕರ ನಿಖರವಾದ ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕ ಸ್ಥಿತಿಯನ್ನ ಮ್ಯಾಪಿಂಗ್ ಮಾಡೋದೇ ಈ ಸ್ಟಿಕ್ಕರ್ನ ಉದ್ದೇಶವಾಗಿದೆ. ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಕಾವೇರಿ ನಿವಾಸದ ಮುಂದೆ ಈ ಸ್ಟಿಕ್ಕರ್ ಅಂಟಿಸುವ ಮೂಲಕ ಈ ಕಾರ್ಯಕ್ರಮಕ್ಕೆ ಅಧಿಕೃತ ಶುಭಾರಂಭ ಮಾಡಲಾಗಿದೆ. ಹಾಗಾದ್ರೆ ಏನಿದು UHID sticker ಅನ್ನೋದನ್ನ ಮೊದಲು ನೋಡೋಣ. UHID ಅಂದರೆ ಯೂನಿಕ್ ಹೌಸ್ಹೋಲ್ಡ್ ಐಡೆಂಟಿಫಿಕೇಶನ್ ಅಥವಾ ಅನನ್ಯ ಮನೆ ಗುರುತಿಸುವಿಕೆ ಸಂಖ್ಯೆ. ಇದು ಪ್ರತಿ ಮನೆಗೆ ನೀಡಲಾಗುವ ಒಂದು ವಿಶಿಷ್ಟ ಗುರುತಿಸುವಿಕೆಯ ಸಂಖ್ಯೆ ಆಗಿದೆ. ಈ ಸಂಖ್ಯೆಯನ್ನ ಹೊಂದಿರುವ ಸ್ಟಿಕ್ಕರ್ ಅನ್ನ ಆಯೋಗದ ನಿಯೋಗಿಗಳು ಪ್ರತಿ ಮನೆಯ ಮುಂಭಾಗದಲ್ಲಿ ಅಂಟಿಸ್ತಾರೆ. ಈ ಪ್ರಕ್ರಿಯೆಯನ್ನ ಹೌಸ್ ಲಿಸ್ಟಿಂಗ್ ಎಕ್ಸಸೈಸ್ ಅಂತಲೂ ಕರೆಯಲಾಗುತ್ತೆ. ಅಂದ್ರೆ ಮನೆಗಳ ಪಟ್ಟಿ ಮಾಡುವ ಕಾರ್ಯ ಅಂತ ಕರೆಯಲಾಗುತ್ತದೆ. ವೀಕ್ಷಕರೇ, ಈ ಸಂಪೂರ್ಣ ಕಾರ್ಯಾಚರಣೆಯನ್ನ ವಾಸಸ್ಥಳದ ಆಧಾರ್ ಕಾರ್ಡ್ ಅಥವಾ ರೆಸಿಡೆನ್ಷಿಯಲ್ RR number ಮೂಲ ಡೇಟಾವಾಗಿ ಬಳಸಿಕೊಂಡು ನಡೆಸಲಾಗ್ತಾ ಇದೆ. ನಿಯೋಗಿಗಳು ಪ್ರತಿ ಮನೆಗೂ ಭೇಟಿ ನೀಡಿ ವಿವರಗಳನ್ನ ದಾಖಲಿಸಿ ಆ ಮನೆಗೆ ಅಂತಲೇ ಒಂದು ವಿಶಿಷ್ಟ ಐಡಿಯನ್ನ ಉತ್ಪಾದಿಸುತ್ತಾರೆ. ಈ ಮನೆಗಳ ಪಟ್ಟಿ ಮಾಡುವ ಕಾರ್ಯ ಪೂರ್ಣಗೊಂಡ ನಂತರ ಆಯೋಗವು ಇನ್ಯೂಮರೇಷನ್ ಬ್ಲಾಕ್ಸ್ ಅಥವಾ ಸಮೀಕ್ಷಾ ಪ್ರದೇಶಗಳನ್ನ ರಚನೆ ಮಾಡುತ್ತೆ. ನವೆಂಬರ್ 22ರಿಂದ ಆರಂಭವಾಗುವ ಎರಡನೇ ಹಂತದಲ್ಲಿ ನಿಯೋಜಿತ ಶಿಕ್ಷಕರು ಈ ಪ್ರದೇಶಗಳ ಪ್ರತಿ ಮನೆಗೂ ಭೇಟಿ ನೀಡಿ ವಿಸ್ತೃತ ಸಮೀಕ್ಷೆಯನ್ನ ನಡೆಸಲಿದ್ದಾರೆ. ಸದ್ಯ ಮೊದಲನೇ ಹಂತವಾಗಿ ಈ ಸ್ಟಿಕ್ಕರ್ಗಳನ್ನ ಅಂಟಿಸಲಾಗ್ತಾ ಇದೆ. ಪವರ್ ಬಿಲ್ ನೀಡಲು ಬರುವಂತಹ ವಿದ್ಯುತ್ ಶಕ್ತಿ ಮಂಡಳಿಯ ಅಧಿಕಾರಿಗಳೇ ಈ ಸ್ಟಿಕ್ಕರ್ಗಳನ್ನ ಅಂಟಿಸುವ ಕೆಲಸವನ್ನ ಮಾಡ್ತಿದ್ದಾರೆ. ಅಂದ್ರೆ ಸರ್ಕಾರ ಎಸ್ಕಾಂ ಅಧಿಕಾರಿಗಳನ್ನೇ ಬಳಸಿಕೊಂಡು ಈ ಒಂದು ಕಾರ್ಯವನ್ನ ಮಾಡ್ತಾ ಇದೆ. ಈ ಸ್ಟಿಕ್ಕರ್ ಅನ್ನ ಅಂಟಿಸಿ ಹೋದ ನಂತರದಲ್ಲಿ ನವೆಂಬರ್ 22ರಿಂದ ಎರಡನೇ ಹಂತ ಆರಂಭ ಆಗುತ್ತೆ. ಆ ಸಂದರ್ಭದಲ್ಲಿ ನಿಯೋಜಿತ ಶಿಕ್ಷಕರುಗಳು ಈ ಪ್ರದೇಶಗಳ ಪ್ರತಿ ಮನೆಗೂ ಭೇಟಿ ನೀಡಿ ಆ ಮನೆಯ ಕುಟುಂಬದ ವಿವರಗಳನ್ನ ಸಂಗ್ರಹ ಮಾಡ್ತಾರೆ. ಈ ಸ್ಟಿಕ್ಕರ್ ಮೇಲೆ ಸರ್ವೆ ಐಡಿಯನ್ನ ನಮೂದಿಸ್ತಾರೆ. ಹಾಗಾದ್ರೆ ಈ ಸಮೀಕ್ಷೆಯ ಮೂಲಕವಾಗಿ ಶಿಕ್ಷಕರು ಮನೆ ಮನೆಗೆ ಆಗಮಿಸಿದಾಗ ಕುಟುಂಬದ ಯಾವ ಮಾಹಿತಿಯನ್ನ ಸಂಗ್ರಹ ಮಾಡ್ತಾರೆ ಅನ್ನೋದನ್ನ ನೀವು ತಿಳಿದುಕೊಳ್ಳಲೇಬೇಕು. ಮನೆ ಮನೆಗೆ ಬರುವಂತಹ ಶಿಕ್ಷಕರುಗಳು ನಿಮ್ಮಲ್ಲಿ ಈ ಎಲ್ಲ ವಿವರಗಳನ್ನ ಕೇಳ್ತಾರೆ. ಕುಟುಂಬದ ಸದಸ್ಯರ ವಿವರ, ಶೈಕ್ಷಣಿಕ ಅರ್ಹತೆ, ಅಂದ್ರೆ ಮನೆಯಲ್ಲಿರುವ ಕುಟುಂಬದ ಸದಸ್ಯರು ಎಷ್ಟರವರೆಗೆ ಓದಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಸಂಗ್ರಹ ಮಾಡ್ತಾರೆ. ಅದೇ ರೀತಿಯಾಗಿ ಎಲ್ಲಿ ಕೆಲಸ ಮಾಡ್ತಿದ್ದಾರೆ, ಯಾವ ರೀತಿಯ ಉದ್ಯೋಗವನ್ನ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆಯೂ ಮಾಹಿತಿಯನ್ನ ಕಲೆ ಹಾಕ್ತಾರೆ. ಅದರ ಜೊತೆಗೆ ಸಾಮಾಜಿಕ ಸ್ಥಿತಿಗತಿ, ಆರ್ಥಿಕ ಪರಿಸ್ಥಿತಿಯ ಬಗ್ಗೆಯೂ ನಿಮ್ಮಲ್ಲಿ ವಿವರಗಳನ್ನ ಕೇಳ್ತಾರೆ. ಆಗ ಸರಿಯಾದ ಮಾಹಿತಿಯನ್ನ ಒದಗಿಸಿ ಶಿಕ್ಷಕರಿಗೆ ನೀವು ಸಹಕರಿಸಬೇಕು. ಹಾಗಾದ್ರೆ ಈ ಸಮೀಕ್ಷೆಯ ಉದ್ದೇಶ ಏನು, ಅದರಿಂದ ನಮ್ಮ ಜನತೆಗಾಗುವ ಪ್ರಯೋಜನ ಏನು ಅನ್ನೋದನ್ನ ನೋಡೋಣ. ಈ ರೀತಿಯಾಗಿ ಸಂಗ್ರಹವಾದ ನಿಖರವಾದ ಡೇಟಾವು ಭವಿಷ್ಯದಲ್ಲಿ ಸರ್ಕಾರದ ಯೋಜನೆಗಳನ್ನ ರೂಪಿಸಲು, ಅವುಗಳನ್ನ ಸರಿಯಾದ ಜನರಿಗೆ ಸಕಾಲಿಕವಾಗಿ ತಲುಪಿಸೋದಕ್ಕೆ ಮಾರ್ಗದರ್ಶಿಯಾಗಲಿದೆ. ಅಂದ್ರೆ ಗೃಹ ಯೋಜನೆಗಳು, ಉದ್ಯೋಗ ಯೋಜನೆಗಳು, ಶಿಕ್ಷಣ, ಸಬ್ಸಿಡಿ ಯೋಜನೆಗಳು, ಇನ್ನಿತರ ಯೋಜನೆಗಳನ್ನ ಸರಿಯಾಗಿ ರೂಪಿಸೋದಕ್ಕೆ, ಅದನ್ನ ಸರಿಯಾದ ಜನರಿಗೆ ಸಕಾಲಿಕವಾಗಿ ತಲುಪಿಸೋದಕ್ಕೆ ಈ ಒಂದು ಸಮೀಕ್ಷೆ ಸಹಾಯಕವಾಗಲಿದೆ. ಇದರಿಂದಾಗಿ ಸರ್ಕಾರಿ ಸಹಾಯ ಮತ್ತು ಸಂಪನ್ಮೂಲಗಳು ನಿಖರವಾದ ಗುರಿವರ್ಗದವರಿಗೆ ಲಭ್ಯವಾಗುವುದು ಖಚಿತ ಅಂತಲೇ ಹೇಳಬಹುದು. ಹಾಗಾದ್ರೆ ನೀವೇನ್ ಮಾಡಬೇಕು ಅನ್ನೋದನ್ನ ಗಮನಿಸೋದಾದ್ರೆ, ಮೊದಲನೇದಾಗಿ ಈ ಸ್ಟಿಕ್ಕರ್ಗಳನ್ನ ಕೀಳಬಾರದು. ಇನ್ನೇನು ಕೆಲವೇ ದಿನಗಳಲ್ಲಿ ನಿಯೋಗಿಗಳು ಅಥವಾ ಸಮೀಕ್ಷಾ ಅಧಿಕಾರಿಗಳು ನಿಮ್ಮ ಮನೆಗೆ ಭೇಟಿ ನೀಡಿದಂತಹ ಸಂದರ್ಭದಲ್ಲಿ ಅವರಿಗೆ ಸಹಕರಿಸಿ ಮತ್ತು ನಿಖರವಾದಂತಹ ಮಾಹಿತಿಯನ್ನ ಒದಗಿಸುವ ಮೂಲಕ ರಾಜ್ಯದ ಅಭಿವೃದ್ಧಿಗೆ ನೀವು ಸಹ ಒಂದು ಹೆಜ್ಜೆ ಇಡಬಹುದು. ಹೀಗಾಗಿ ಸದ್ಯದ ಮಟ್ಟಿಗೆ ನಿಮ್ಮ ಮನೆಯ ಮುಂದೆ ಅಂಟಿಸಲಾಗುವಂತಹ ಈ UHID sticker ಅತ್ಯಂತ ಮಹತ್ವದ್ದಾಗಿದೆ ಅಂತಲೇ ಹೇಳಬಹುದು. ಈ ಒಂದು ಮಾಹಿತಿ ಉಪಯುಕ್ತ ಅನಿಸಿದರೆ ತಪ್ಪದೇ ಈ ವಿಡಿಯೋವನ್ನ ಲೈಕ್ ಮಾಡಿ.